Ladies and gentleman, ಬಿಹಾರದಲ್ಲಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಯಾವ ರೀತಿಯ ಲೆಕ್ಕಾಚಾರ ಹಾಕಿದ್ರು ಆ ಲೆಕ್ಕಾಚಾರ ತಲೆ ಕೆಳಗಾಗುವಂಥ ವಾತಾವರಣ ನಿರ್ಮಾಣವಾಗಿದೆ. NDA Nitish Kumar ಆಡಳಿತ ವಿರೋಧಿ ಅಲೆಯಲ್ಲಿ ಕೊಚ್ಚಿಕೊಂಡು ಹೋಗ್ತಾರೇನೋ ಅನ್ನುವಂತಹ ವಾತಾವರಣ ನಿರ್ಮಾಣವಾಗಿದೆ. ಹೇಗಾದರೂ ಮಾಡಿ ಅಧಿಕಾರಕ್ಕೆ ಬರಲೇಬೇಕು ಅಂತ ಪಣ ತೊಟ್ಟಿರುವ BJP ಎಡವುತ್ತಾ ಇದೆ ಅನ್ನುವಂಥ ವಾತಾವರಣ ನಿರ್ಮಾಣವಾಗಿದೆ. ಜನ ರೊಚ್ಚಿಗೆದ್ದು ವೋಟ್ ಹಾಕಿ ಬಂದಿದ್ದಾರೆ. ಪರಿಣಾಮ ಅತಿ ಹೆಚ್ಚಿನ ವೋಟಿಂಗ್ ಆಗಿದೆ. ಈ ಅತಿ ಹೆಚ್ಚು ವೋಟಿಂಗ್ ಮಾಡಿದವರು ಎಲ್ಲ ಆಡಳಿತ ವಿರೋಧಿ ಅಲೆಯ ಪರವಾಗಿ ವೋಟ್ ಹಾಕಿದ್ದಾರೆ ಅನ್ನುವಂತಹ ಶಾಕಿಂಗ್ ನ್ಯೂಸ್ ಹೊರಗೆ ಬಿದ್ದಿದೆ. ಎಸ್ ವೀಕ್ಷಕರೇ, ಬಿಹಾರ ಎಕ್ಸ್ಕ್ಲೂಸಿವ್ ವಿಶೇಷ ಕಾರ್ಯಕ್ರಮ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಹೇಗಾದರೂ ಮಾಡಿ ಆಡಳಿತಕ್ಕೆ ಬರಲೇಬೇಕು ಅಂತ ಹೇಳಿ ಅಧಿಕಾರಕ್ಕೆ ಬರಲೇಬೇಕು ಅಂತ ಪಣ ತೊಟ್ಟಿರುವಂತಹ NDA ಮಿತ್ರ ಪಕ್ಷಗಳು ಅಂದರೆ BJP, Ramvilas Paswan ಮಗ ಚಿರಾಗ್ ಪಾಸ್ವಾನ್ ಅವರ ಪಕ್ಷ ಮತ್ತೆ ನಿತೀಶ್ ಕುಮಾರ್ ಅವರ ಪಕ್ಷ ಒಂದಾಗಿ ಯುದ್ಧವನ್ನು ಎದುರಿಸಲಿಕ್ಕೆ ಏನು ಹೊರಟಿತ್ತು, ಯುದ್ಧದಲ್ಲಿ ಹಿನ್ನಡೆ ಕಾಣೋ ಥರ ವಾತಾವರಣ ಈಗ ಸದ್ಯ ಬಿಹಾರದಲ್ಲಿದೆ. ಬಿಹಾರದಲ್ಲಿ ನಿತೀಶ್ ಕುಮಾರ್ ಆಡಳಿತದ ವಿರುದ್ಧ ಜನ ದಂಗೆ ಎದ್ದಿರುವ ರೀತಿ ಮತಗಟ್ಟೆಗಳಿಗೆ ಬಂದು ಮತವನ್ನು ಚಲಾಯಿಸಿದ್ದಾರೆ. ಪರಿಣಾಮ ಕಳೆದ ಬಾರಿಗಿಂತ ಈ ಬಾರಿ ಮೊದಲ ಹಂತದ ಚುನಾವಣೆಯಲ್ಲಿ 8ರಿಂದ 9% ವೋಟಿಂಗ್ ಹೆಚ್ಚಾಗಿದೆ. ಕಳೆದ ಬಾರಿ 56% ವೋಟ್ ಆಗಿತ್ತು 2020ರ ಮೊದಲ ಹಂತದ ಚುನಾವಣೆಯಲ್ಲಿ. ಈ ಬಾರಿ 64.5 ಅಂದರೆ 64.5% ವೋಟಿಂಗ್ ಆಗಿದೆ. ಈ ಅತಿ ಹೆಚ್ಚು ವೋಟಿಂಗ್ ಆಗ್ತಿರೋದರ ಸೂಚನೆ ಏನು ಅಂದರೆ ಜನ ರೊಚ್ಚಿಗೆದ್ದು ನಿತೀಶ್ ಆಡಳಿತದ ವಿರುದ್ಧ ಮತ ಚಲಾಯಿಸಿದ್ದಾರೆ ಅನ್ನುವಂತಹ ಶಾಕಿಂಗ್ ರಿಪೋರ್ಟ್ಸ್ ಬಿಹಾರದಿಂದ ಬರ್ತಾ ಇದ್ದಾವೆ. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಮಹಿಳೆಯರ ಪರವಾಗಿ ಹಲವಾರು ಘೋಷಣೆಗಳನ್ನು ನಿತೀಶ್ ಮಾಡಿದ್ರು ಕೂಡ ರಾಹುಲ್ ಗಾಂಧಿ ಯಾವಾಗ ಎಂಟ್ರಿ ಆಗ್ತಾರೋ ಬಿಹಾರಕ್ಕೆ, ಆಗ ಮಹಿಳೆಯರಿಗೆ ಪ್ರತಿ ವರ್ಷ 30,000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ ಕೂಡ ಅಲ್ಲಿ ಮಹಿಳೆಯರ ಪರವಾಗಿ ಘೋಷಣೆಯನ್ನ ಮಾಡುತ್ತೆ. ಜನಪ್ರಿಯ ಗ್ಯಾರಂಟಿ ಯೋಜನೆಗಳ ಬಗ್ಗೆ BJP ಒತ್ತು ಕೊಟ್ಟಿತ್ತು, ಹೇಗಾದರೂ ಮಾಡಿ ಮತದಾರರನ್ನ ಓಲೈಸ್ಕೊಳ್ಬೇಕು ಅಂತ. ಆದರೆ ಬಿಹಾರದ ಮತದಾರ ಯಾಕೋ NDA ಏನು ಆಮಿಷಗಳನ್ನು ಒಡ್ಡಿತ್ತು ಅದಕ್ಕೆ ಜೈ ಅಂದಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಅಧಿಕಾರದಲ್ಲಿದ್ದವರೇ ಮಾಡಿಲ್ಲ, ಇನ್ನು ಮುಂದೇನು ಮಾಡ್ತಾರೆ ಅನ್ನುವಂಥದ್ದು. ಕಳೆದ 20 ವರ್ಷಗಳಿಂದ ಏನು ನಿತೀಶ್ ಮೇನಿಯಾ ನಡೀತಾ ಇತ್ತು ಬಿಹಾರದಲ್ಲಿ, ಈ ಬಾರಿ ಅಂತ್ಯವಾಗುವ ಎಲ್ಲ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಬಿಹಾರದಲ್ಲಿ ನಿತೀಶ್ ಅವರಿಗೆ ವಿದಾಯ ಹೇಳಲಿಕ್ಕೆ ಜನ ತಂಡೋಪತಂಡವಾಗಿ ಬಂದು ವೋಟ್ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ ಪ್ರಶಾಂತ್ ಕಿಶೋರ್ ಅವರ ಜನ್ ಸ್ವರಾಜ್ ಪಾರ್ಟಿ ಕೂಡ ಕಮಾಲ್ ಮಾಡ್ತಾ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಜನ್ ಸ್ವರಾಜ್ ಪಾರ್ಟಿಯ ಪ್ರಶಾಂತ್ ಕಿಶೋರ್ ಏನು ತಂತ್ರಗಳನ್ನು ರೂಪಿಸ್ತಾರೆ, ಅದರಿಂದ ಪ್ರಭಾವಿತರಾಗಿ ಯುವಕರು ಹೆಚ್ಚಿನ ಜನ ಓಟಿಗೆ ಬಂದಿದ್ದಾರೆ ಅನ್ನುವಂಥ ಮಾಹಿತಿಗಳಿದ್ದಾವೆ. ಆದರೆ ಬಿಹಾರದಲ್ಲಿ ಆಡಳಿತ ವಿರೋಧಿ ಅಲೆ ಇರೋದಂತೂ ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಅಲೆಯಲ್ಲಿ ನಿತೀಶ್ ಕುಮಾರ್ ಕೊಚ್ಕೊಂಡು ಹೋಗುವಂಥ ಎಲ್ಲ ಸಾಧ್ಯತೆಗಳು ಇವೆ ಅನ್ನೋದು ಬಿಹಾರದಲ್ಲಿ ಗ್ರೌಂಡ್ ರಿಪೋರ್ಟ್ ಮಾಡ್ತಾ ಇರುವಂತಹ ಮಾಧ್ಯಮಗಳ ವರದಿಯಾಗಿದೆ. ಈ ರಿಪೋರ್ಟ್ಸ್ ನೋಡಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಜೋಡಿ ನಿದ್ದೆಗೆಡುವಂತೆ ಮಾಡಿದೆ ಅನ್ನುವಂಥ ವರದಿಗಳು ಬಿಹಾರದಿಂದ ಬರ್ತಾ ಇದ್ದಾವೆ. ಬಿಹಾರದಲ್ಲಿ ನಡೆದಂತಹ ಚುನಾವಣೆಯಲ್ಲಿ, ಮೊದಲ ಹಂತದ ಚುನಾವಣೆಯಲ್ಲಿ ವೋಟಿಂಗ್ನಲ್ಲಿ ತುಂಬಾ ಹೆಚ್ಚಳವಾಗಿದೆ. ಈ ಹೆಚ್ಚಳವಾಗಿ ಚಲಾವಣೆಯಾಗಿರುವ ವೋಟ್ಗಳೆಲ್ಲ NDAಯ ಆಡಳಿತ ವಿರೋಧಿ ಅಲೆಯ ವೋಟ್ಗಳು ಅನ್ನುವಂಥದ್ದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. ಜನ ನಿತೀಶ್ ಆಡಳಿತದಿಂದ ಬೇಸತ್ತಿದ್ದಾರೆ. ಎಷ್ಟೋ ಬಾರಿ ನಿತೀಶ್ ಇತ್ತೀಚೆಗೆ ಮಹಿಳೆಯರ ಪರವಾಗಿ ಹಲವಾರು ಯೋಜನೆಗಳನ್ನು ತಂದಿದ್ರು. ಆ ಮಹಿಳೆಯರು ಹೆಚ್ಚಾಗಿ ವೋಟ್ ಹಾಕ್ತಿದ್ದಾರೆ ಅನ್ನೋದು ಬಿಜೆಪಿಯನ್ನ ಸಮರ್ಥನೆ ಮಾಡಿಕೊಳ್ಳುವಂತಹ ರಾಜಕೀಯ ವಿಶ್ಲೇಷಕರ ಲೆಕ್ಕಾಚಾರ. ಅದರ ಜೊತೆಗೆ ಚುನಾವಣೆಗೂ ಮೊದಲು ಕೆಲವು ತಿಂಗಳ ಮೊದಲು ಪ್ರತಿಯೊಬ್ಬ ಮಹಿಳೆಯ ಅಕೌಂಟ್ಗೆ NDA 10,000 ರೂಪಾಯಿಗಳನ್ನು ಹಾಕಿತ್ತು. ಅದು ಕೂಡ ಅಲ್ಲಿ ಕೆಲಸ ಮಾಡಿದೆ ಅಂತಾರೆ ಬಿಜೆಪಿಯ ಸಮರ್ಥಕರು. ಆದರೆ ವಾಸ್ತವ ಚಿತ್ರವೇ ಬೇರೆ. ಅಲ್ಲಿ ನಿತೀಶ್ ಕುಮಾರ್ ಆಡಳಿತದ ವಿರೋಧ ಜಾಸ್ತಿಯಾಗಿದೆ, ಆಡಳಿತದ ಬಗ್ಗೆ ಅಪಸ್ವರಗಳು ಜಾಸ್ತಿಯಾಗಿವೆ, ರಾಜಕೀಯ ಲೆಕ್ಕಾಚಾರಗಳು ತಲೆಕೆಳಗಾಗಿವೆ. ನಿತೀಶ್ ವಿರುದ್ಧ ಜನ ಅಲ್ಲಿ ರೊಚ್ಚಿಗೆದ್ದು ಓಟ್ ಹಾಕ್ತಿದ್ದಾರೆ. ಇದರ ಪರಿಣಾಮ ನಿತೀಶ್ ಕುಮಾರ್ ಆಡಳಿತ ವಿರೋಧಿ ಅಲೆಯಲ್ಲಿ ಕೊಚ್ಕೊಂಡು ಹೋಗ್ತಾರೆ ಅನ್ನುವಂಥ ಮಾತುಗಳು, ಅನ್ನುವಂಥ ಶಾಕಿಂಗ್ ರಿಪೋರ್ಟ್ಸ್ ಬಿಹಾರದಿಂದ ಬರ್ತಾ ಇದ್ದಾವೆ.
ಸದ್ಯ ರಾಷ್ಟ್ರ ರಾಜಕಾರಣದಲ್ಲಿ ಗಮನ ಸೆಳೆದಿರುವಂತಹ ಬಿಹಾರದಲ್ಲಿ ನಿತೀಶ್ ವಿರೋಧಿ ಅಲೆಯಲ್ಲಿ ಕೊಚ್ಚಿಕೊಂಡು ಹೋಗ್ತಾರೆ ಅನ್ನೋದು ಸದ್ಯದಲ್ಲಿ ಪ್ರಚಲಿತವಾಗಿರುವಂತಹ ಮಾತು. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.